ಅವನನ್ನು ಕೊಲ್ಲುವುದಕ್ಕೋಸ್ಕರ ಬೇಕಿರುವಂತಹ ಕೃತ್ಯವನ್ನೇ ನಾವು ಪ್ರಯೋಗಿಸ್ತೇವೆ ಅಂತ ಹೇಳ್ತಾರೆ. ಆಗ್ಲೂ ಆ ಹುಡುಗ ಅದಕ್ಕೆ ಪ್ರತ್ಯುತ್ತರವನ್ನು ಕೊಡ್ತಾನೆ. ಪಾತಕಿಗಳಾದ ಪುರೋಹಿತರು ಭಾರೀ ದೊಡ್ಡ ಪ್ರಮಾಣದಲ್ಲಿ ಒಂದು ಮಾರಿಯನ್ನ ಸೃಷ್ಟಿಸಿ ಅದನ್ನ ಅವನ ಮೇಲೆ ಪ್ರಯೋಗಿಸಿದ್ರೆ ಅದು ವಾಪಸ್ ಅವರ ಮೇಲೇನೆ ತಿರುಗಿ ಬೀಳುತ್ತೆ. ಕೃತ್ಯಯ ದಹ್ಯಮಾನಾಂಸ್ತಾನ್ ವಿಲೋಕ್ಯ ಸ ಮಹೀಪತಿ ತ್ರಾಹಿ ಕೃಷ್ಣೇತ್ಯನಂತೇತಿ ವದನ್ ಅಭ್ಯವ ವದನ್ ಅಭ್ಯವಪದ್ಯತ. ಅಪಾಪೇ ತತ್ರ ಪಾಪೈಶ್ಚ ಪಾತಿತಾ ದೈತ್ಯಯಾಜಕೈಹಿ. ದೈತ್ಯರಿಗೆ ಪರವಾಗಿ ತಾವು ದೈತ್ಯರಂತೆ ವರ್ತಿಸ್ತಾ ಕೃತ್ಯವನ್ನ ಪ್ರಯೋಗ ಮಾಡಿದಾಗ ಅಪಾಪನಲ್ಲಿ ಪ್ರಯೋಗ ಮಾಡಿದ್ರಿಂದ ಕೆಲವೊಂದ್ಸರ್ತಿ ಅವರಿಗೂ ಫಲ ಕೊಟ್ಟ ಕಾಣುತ್ತೆ ಮೇಲ್ನೋಟಕ್ಕೆ. ಆದ್ರೆ ಅಪಾಪನಲ್ಲಿ ತಪ್ಪು ಮಾಡಿದಾಗ ಅದು ಪುರೋಹಿತರ ಮೇಲೆಯೇ ತಿರುಗಿ ಬಿತ್ತು. ತೇನಾಸೌ ಜಘಾನಾಶು, ಪುರೋಹಿತರ ವಿರುದ್ಧವೇ ಅದರ ಆಕ್ರೋಶ ಒಡಮೂಡಿತು. ಅದು ಏನಾಗಿದೆ ಅಂದ್ರೆ ಇವನ ಮೇಲೆ ಪ್ರಯೋಗ ಮಾಡ್ಲಿಕ್ಕೆ ಬಂದಿದೆ. ಬಂದಾಗ ತುಂಬಾ ಚೆನ್ನಾಗಿದೆ ಆ ಮಾತು. ನಾವು ನಿನ್ನೆ ಕಕ್ಕೇನ ರಕ್ಷತೆ ಜಂತು ಅಂತ ನೋಡಿದ್ವಲ್ಲ, ಅತಿ ಭೀಮಾ ಸಮಾಗಮ್ಯ ಪಾದನ್ಯಾಸ ತತ್ತಿತಿ ಅಂತ ಆಯ್ತಲ್ವಾ. ಅದು ಪ್ರಹ್ಲಾದನ ಹತ್ರ ಬಂದು ತನ್ನ ಆಯುಧವನ್ನ ಕಳ್ಕೊಂಡು ಪುಡಿ ಆದ ಮೇಲೆ ಹಿಂದೆ ನಿಂತ ನರಸಿಂಹ ರೂಪವನ್ನ ಅದು ರಕ್ಷಣೆಗಾಗಿ ನಿಂತದ್ದನ್ನ ನೋಡಿದೆ. ನಾನೇ ಮಹಾಭೂತ ಅನ್ಕೊಂಡ್ರೆ ಇದು ಭೂತಗಳಿಗೆಲ್ಲ ಭೂತ ಮಹೇಶ್ವರ, ಸರ್ವಭೂತ ಮಹೇಶ್ವರಾಯ ನಮಃ ಅಂತ ನಾವು ಚಿಂತಿಸ್ತೇವಲ್ವಾ. ಎಲ್ಲ ಭೂತಗಳಿಗೂ ಒಡೆಯನಾದವನು ಭಗವಂತ. ಆ ರೂಪದಲ್ಲಿ ಕಂಡು ತನ್ನಕ್ಕಿಂತ ಕೋಟಿ ಸುಮ್ಮನೆ ಲೆಕ್ಕಕ್ಕಷ್ಟೇ ಎಂಥ ದೊಡ್ಡ ಗಾತ್ರ, ಎಂಥ ದೊಡ್ಡ ಭೀಕರತೆ, ಎಂಥ ತೀವ್ರವಾದ ತೀಕ್ಷ್ಣವಾದ ನೋಟ, ಕೃತ್ಯವೇ ವಾಪಸ್ ಓಡಿ ಆ ಪುರೋಹಿತರ ಬೆನ್ನು ಹಿಡಿಯಿತು, ಬೆಂಕಿಯಲ್ಲಿ ಸುಡ್ಲಿಕ್ಕೆ ಶುರುವಾಯಿತು. ಕೃತ್ಯಯ ದಹ್ಯಮಾನಾನ್ಸ್ತಾನ್ ವಿಲೋಕ್ಯಸ ಮಹಾಮತಿ. ಎದುರುಗಡೆ ಕಾಣಿಸ್ತಾ ಇದೆ, ಪುರೋಹಿತರಿಗೆಲ್ಲ ತೊಂದರೆ ಆಗ್ತಾ ಇದೆ.
ತ್ರಾಹಿ ಕೃಷ್ಣೇತಿ ಅನಂತೇತಿ ಓ ಕೃಷ್ಣ. ನೋಡಿ, ನರಸಿಂಹ ರೂಪಕ್ಕೆ ಅವನು ಕರೆದ ಹೆಸರು ಕೃಷ್ಣ ಅಂತ. ಎಲ್ಲ ರೂಪಗಳಿಗೂ ಕೃಷ್ಣ ಅಂತ ಹೆಸರಿದೆ. ಆದ್ರಿಂದಾಗಿ ಕೃಷ್ಣಸ್ತು ಭಗವಾನ್ ಸ್ವಯಂ ಅಂತ ಹೇಳೋದು ಹೊರತು ಕೃಷ್ಣ ರೂಪ ಮಾತ್ರ ಕೃಷ್ಣ ಪೂರ್ಣ ರೂಪ, ಉಳಿದ ರೂಪಗಳೆಲ್ಲ ಅಪ ಅಪೂರ್ಣ ರೂಪ ಅಂತ ಕರೆಯೋರಿಗೆ ನರಸಿಂಹ ರೂಪಕ್ಕೇನೆ ಕೃಷ್ಣ ಅಂತಿದೆ. ಹಿಂದೆ ವರಾಹ ರೂಪಕ್ಕೂ ಕೃಷ್ಣ ಅಂತ ಕರೆದಿದ್ರು. ಎಲ್ಲ ಮತ್ಸ್ಯ ಕೂರ್ಮ ವರಾಹ ಯಾವುದೇ ರೂಪವನ್ನು ಬಿಡದೆ ಅದಕ್ಕೆ ಕೃಷ್ಣ ಅನ್ನೋ ಶಬ್ದದ ಸಂಬೋಧನೆ ಇದೆ. ಆದ್ರೆ ಕೃಷ್ಣನನ್ನು ಯಾವತ್ತೂ ಕೂಡ ವರಾಹ ಅಂತ ಕರೆಯಲ್ಲ. ಕರೆಯಲ್ಲ ಅನ್ನೋದ್ರ ತಾತ್ಪರ್ಯ ವರಾಹ ರೂಪ ಅಲ್ವಾ ಅಂತ ಹೇಳಿದ್ರೆ ಹೌದು, ಕೃಷ್ಣನನ್ನ ನರಸಿಂಹ ಅಂತ ಕರೆದದ್ದಿದೆ. ಅಂದ್ರೆ ನರಸಿಂಹ ಅನ್ನೋದು ಸಾಮಾನ್ಯ ರಾಜರಿಗೆ ಕರೆಯುವ ಶಬ್ದವೂ ಹೌದು. ಹಾಗಾಗಿ ಕೃಷ್ಣ ರಾಜನಂತೆ ರಾಜರನ್ನೆಲ್ಲ ನಿರ್ವಹಿಸಿದವನಾದ್ರಿಂದಾಗಿ ಆ ಹೆಸರಿದೆ. ಆದ್ರೆ ವರಾಹ ಶಬ್ದ ಮತ್ಸ್ಯ ಶಬ್ದದಿಂದ ಅವನೇ ಮಾಡಿದ್ದು ಅಂತ ಹೇಳ್ತದೆ, ಸಂಬೋಧನೆ ಮಾಡಿ ಕರೆಯುವಂಥದ್ದು ಬಹಳ ಕಮ್ಮಿ. ಆದ್ರೆ ಬೇರೆ ಎಲ್ಲಾ ರೂಪಗಳಿಗೂ ಕೂಡ ಕೃಷ್ಣ ಅನ್ನುವ ಸಂಬಂಧ ಹೆಸರು ಸಂಬೋಧನೆಯಾಗಿ ಕಾಣುತ್ತೆ. ಯಾಕಂದ್ರೆ ಅದು ಮೂಲ ರೂಪಕ್ಕೂ ಇರುವ ಹೆಸರದು ಅಂತ. ಕೆಲವು ಕಾಲದಿಂದ ಹೆಸರು ಬಂದಿರುತ್ತೆ, ಕೆಲವು ಘಟನೆ ವಿಶೇಷದಿಂದ ಹೆಸರು ಬಂದಿರುತ್ತೆ. ಆದ್ರೆ ಈ ಹೆಸರುಗಳು ಅದು ಎಲ್ಲ ಕಾಲದಲ್ಲೂ ಭಗವಂತನ ಎಲ್ಲಾ ರೂಪಕ್ಕೂ ಅನ್ವಯಿಸುವಂತದ್ದು ಅಂತ ನಾವು ಮರಿಬಾರ್ದು. ಬಳಕೆಯಲ್ಲಿ ಕೆಲವಿದೆ, ಕೆಲವಿಲ್ಲ. ಯಾಕೆ ಕೃಷ್ಣ ಅನ್ನೋ ಹೆಸರಿದೆ ಅನ್ನೋದಕ್ಕೆ ನಾನು ಕಾರಣ ಕೊಟ್ಟೆ. ಅಭ್ಯವಪದ್ಯತ, ದೇವರನ್ನ ಪ್ರಾರ್ಥಿಸಿದ್ರು, ಮೊರೆ ಇಟ್ಟ. ಅಭ್ಯವಪದ್ಯತ ಅಂದ್ರೆ ದೇವರೇ ದಯವಿಟ್ಟು ತನ್ನ ಗುರುಗಳಾದ ಪುರೋಹಿತರ ಮೈ ಸುಡುವುದನ್ನು ತಾನು ನೋಡಲಾರೆ ಅಂತ ಬೊಬ್ಬೆ ಇರಿದ. ಅವ್ರು ಇವನನ್ನು ಕೊಲ್ಬೇಕು ಅಂತಾನೆ ಯೋಚನೆ ಮಾಡಿದ, ಅವರಲ್ಲಿ ಕೃತಜ್ಞತೆ ಇರ್ಲಿಲ್ಲ. ಆದ್ರೆ ಈಗ ಪ್ರಹ್ಲಾದ ಪ್ರಾರ್ಥಿಸ್ತಾನೆ, ಸರ್ವವ್ಯಾಪಿ ಜಗದ್ರೂಪಂ ಸರ್ವ ಸ್ರಷ್ಟ ಸರ್ವಸೃಷ್ಟ ಜನಾರ್ದನ ತ್ರಾಹಿ ವಿಪ್ರಾನಿಮಾನ್ ಅಸ್ಮಾತ್ ಅಸಹ್ಯಾನ್ ಮಂತ್ರಪಾವಕಾತ್. ಅದೇನು ಸಹಾನಂತೇನೋ ಇದೆ, ಶಬ್ದ ಶ್ಲೋಕ ತಪ್ಪಿದೆ. ಪಾಹಿ ವಿಪ್ರಾನ್, ತ್ರಾಹಿ, ಅದು ತ್ರಾಹಿ ವಿಪ್ರಾನ್ ಇಮಾನ್ ಅಸ್ಮಾತ್ ಅಸಹ್ಯಾನ್ ಮಂತ್ರಪಾವಕಾತ್. ಅಸಹ್ಯಾತ್, ಅಸಹ್ಯ ಅಂತಂದ್ರೆ ಕನ್ನಡದಲ್ಲಿ ಏನೋ ಕೆಟ್ಟ ಅರ್ಥ ಬಹಳಕ್ಕೆ ಬರುತ್ತೆ, ನೋಡ್ಲಿಕ್ಕಾಗದ್ದು, ಇರ್ಲಿಕ್ಕಾಗದ್ದು ಅಂತ. ಆದ್ರೆ ಆ ಅಭಿಪ್ರಾಯಕ್ಕಿಂತ ಹೆಚ್ಚು ಸಹಿಸಲಾಗದ್ದು, ಅದರ ತಾಕತ್ತನ್ನು ಎದುರಿಸಲಾಗದ್ದು. ಸರ್ವವ್ಯಾಪಿನ್, ಸರ್ವವ್ಯಾಪಿಯಾದ ಜಗದ್ರೂಪನನ್ನು ಅಭ್ಯವಪದ್ಯತ. ಇಲ್ಲಿ ಸಂಬೋಧನೆ ಸರಿ ಇದೆ, ಸರ್ವವ್ಯಾಪಿನ್ ಜಗದ್ರೂಪ ಅಂತಿದೆ.
ಸರ್ವಸ್ರಷ್ಟಃ, ಎಲ್ಲವನ್ನು ಸೃಷ್ಟಿಸಿರುವ ನೀನು ಎಲ್ಲೆಡೆ ತುಂಬಿದ್ದಿ, ಎಲ್ಲದಕ್ಕೂ ಆಕೃತಿ ಕೊಟ್ಟವ. ಜಗದ್ರೂಪ ಅಂದ್ರೆ ಜಗತ್ ಜಗತ್ತನ್ನು ರೂಪಿಸಿದವನು, ಜಗತ್ತಿಗೆ ಆಕೃತಿಯನ್ನು ಕೊಟ್ಟವನು. ಅದರ ಪರ್ಮಿಟೇಷನ್ ಕಾಂಬಿನೇಷನ್ ಪ್ರಕಾರ ಅದಕ್ಕೆ ಬೇಕಿರುವ ಆಕಾರದ ಜೊತೆಗೆ ಬದಲಾವಣೆಗಳ ಹಾದಿಯನ್ನು ಕೂಡ ಕಲ್ಪಿಸಿದವನು. ಹಾಗಾಗಿ ಸರ್ವವ್ಯಾಪಿ ಜಗದ್ರೂಪ ಸರ್ವಸ್ರಷ್ಟಃ, ಎಲ್ಲವನ್ನು ಸೃಷ್ಟಿಸಿದವನೇ. ಜನಾರ್ದನ, ಕೊನೆಗೆ ಎಲ್ಲವನ್ನು ಮುಗಿಸುವವನು, ಜನಾನಾರ್ದಯತಿ, ಕೊನೆಗೊಳಿಸುವವನು ನೀನೆ, ತುದಿಗೆ ತಂದಿಡುವವನು ನೀನೆ. ಅದು ಈ ತುದಿಗೋ ಆ ತುದಿಗೋ ಅವನವನ ಲೆಕ್ಕಾಚಾರ. ತ್ರಾಹಿ, ನೀನಂತೂ ಈಗ ಕಾಪಾಡಿ. ಯಾರ ಈ ವಿಪ್ರಾನ್ ಇಮಾನ್ ಅಸ್ಮತ್ ಅಸ್ಮಾತ್ ಈ ಮಂತ್ರಪಾವಕ ತಸ್ಮಾತ್ ಅಸಹ್ಯಾತ್ ತ್ರಾಹಿ, ಸಹಿಸಲಾರದ ಮಂತ್ರದ ಬೆಂಕಿಯನ್ನ ನಿಲ್ಲಿಸು, ಆ ದುಷ್ಟರನ್ನು ಸುಡುವುದನ್ನು ತಪ್ಪಿಸು. ಯಥಾ ಯಥಾ ಸರ್ವೇಷು ಭೂತೇಷು ಸದಾ ವ್ಯಾಪ್ತೋ ಜಗದ್ಗುರು ವಿಷ್ಣುರೇವ ಸತ್ತಥಾ ಸರ್ವೇ ಜೀವಂತ್ವೇ ತೇ ಪುರೋಹಿತ. ಯಥಾ ಸರ್ವೇಷು ಭೂತೇಷು ಸರ್ವವ್ಯಾಪಿ ಜಗದ್ಗುರು. ಓ, ಅದು ಮತ್ತೆ ಸದಾ ವ್ಯಾಪಿ ಅಂತ ಇಲ್ಲಿದೆ. ಸರ್ವವ್ಯಾಪಿ ಸದಾ ವ್ಯಾಪ್ತಃ, ಎಲ್ಲದರೊಳಗೆ ಯಾವಾಗ್ಲೂ ವ್ಯಾಪಿಸಿಕೊಂಡಿರುವ, ಎಲ್ಲವನ್ನೂ ಕೂಡ ತುಂಬಿ ಅಂತರ್ಯಾಮಿಯಾಗಿ ರಕ್ಷಣೆ ನೀಡುವ. ಯಥಾ ಸರ್ವೇಷು ಭೂತೇಷು, ಎಲ್ಲ ಭೂತಗಳಲ್ಲೂ ತುಂಬಿದ ಜಗದ್ಗುರು. ಹಿಂದೆ ಜಗದ್ರೂಪ ಅಂದ್ರು, ಈಗ ಜಗದ್ಗುರು ಅಂದ್ರು. ಜಗತ್ತಿಗೆ ಗುರುವಾಗಿರುವ ವಿಷ್ಣುರೇವ ತಥಾ ಸರ್ವೇ, ವಿಷ್ಣುವೇ ಸರ್ವೇ ಜೀವಂತ್ವೇತೆ ಪುರೋಹಿತಾಃ, ಪುರೋಹಿತಾಃ ಏತೆ ಜೀವಂತು. ಹೇಗೆ ಭಗವಂತ ಜಗತ್ತಿಗೆ ಒಡೆಯನಾಗಿ ಎಲ್ಲೆಡೆ ತುಂಬಿದ್ದಾನೋ, ಎಲ್ಲ ಕಡೆಯಲ್ಲೂ ವ್ಯಾಪಿಸಿದ್ರಿಂದ ನಿಯಮಿಸುವನವನೊಬ್ನೇ. ಅಂತಹ ವಿಷಯ ಸತ್ಯವಾಗಿದ್ರೆ, ಸತ್ಯವಾಗಿದೆ ಅನ್ನೋದನ್ನ ಒಪ್ಪಬೇಕಾದರೆ ಈ ಋತ್ವಿಜರು ಬದುಕಿ ಬರಲಿ. ಯಥಾ ಸರ್ವಗತಂ ವಿಷ್ಣುಂ ಮನ್ಯಮಾನೋನಪಾಯಿನಂ ಚಿಂತೆಯಾಮ್ಯ ಪರಿಕ್ಷೇಪಿ ಜೀವಂತ್ವೇತೆ ತಥಾ ದ್ವಿಜಾಃ.
ಎಲ್ಲೆಡೆ ತುಂಬಿರುವ ಅನಪಾಯಿಯಾದ, ಯಾರಿಗೂ ತೊಂದರೆ ನೀಡದ ಭಗವಂತನನ್ನು ಚಿಂತೆಯಾಮಿ. ಅರಿಪಕ್ಷೇಪಿ, ಅವರು ಶತ್ರು ಪಕ್ಷದಲ್ಲಿದ್ರೂ ಕೂಡ ಏತೆ ಜೀವಂತು ತಥಾ ದ್ವಿಜಾಹ. ಈ ಯಜ್ಞೋಪವೀತ ಅದು ಆ ಶತ್ರು ಪಕ್ಷದಲ್ಲಿ ಯಜ್ಞದ ಮೂಲಕ ಕೃತ್ಯವನ್ನ ಪ್ರಯೋಗಿಸಿ ಉಪದ್ರವ ಕೊಟ್ಟಂತಹ ಪುರೋಹಿತರನ್ನು ಕೂಡ ದ್ವೇಷಿಸದೆ ಮನ್ಯಮಾನಃ, ಎಲ್ಲರೂ ಎಲ್ಲೆಡೆ ತುಂಬಿದವನು ನಾರಾಯಣ ಅನ್ನುವ ವಿಷಯ ಸತ್ಯವಾದರೆ ಏತೆ ಜೀವಂತು ಅರಿಪಕ್ಷೇಪಿ, ಒಂದು ಶತ್ರು ಪಕ್ಷದಲ್ಲಿದ್ರೂ ಕೂಡ ಅವರು ಬದುಕಲಿ ಅಂತ ಚಿಂತೆಯಾಮಿ, ನಾನು ಪ್ರಾರ್ಥಿಸ್ತೇನೆ. ತುಂಬಾ ಅಪರೂಪಕ್ಕಿಂತ ಪ್ರಾರ್ಥನೆ ಮಾಡುವವರು ಸಿಗುದು ನಮಗೆ. ಮತ್ತು ಕೇಳ್ತಾನೆ, ಯೇ ಹಂತುಮಾಗತಾ ದತ್ತಂ ಯೈರ್ವಿಷಂ ಯೈರ್ಹುತಾಶನ ಯೈರ್ ದಿಗ್ಗ ದಿಗ್ಗಜೈರಹಂ ಶೃಣ್ಣು ದಷ್ಟ ಸರ್ಪೈಶ್ಚ ಯೈರಹಂ ತೇಷ್ವಹಂ ಮಿತ್ರಪಕ್ಷೇ ಚ ಸಮಃ ಪಾಪೋಸ್ಮಿ ನ ಕ್ವಚಿತ್. ಈ ವಿಪ್ರರೆಲ್ಲ ಬದುಕಲಿ, ಅವ್ರು ನನ್ನನ್ನು ಕೊಲ್ಲಿಕ್ ಬಂದಿರ್ಬೋದು, ಕೆಲವರು ವಿಷ ನೀಡಿದವರು, ಬೆಂಕಿಗೆ ಕೆಲವರು ದೂಡಿದವರು, ಆನೆಗಳಿಂದ ತುಳಿಸ್ಲಿಕ್ಕೆ ಪ್ರಯತ್ನ ಪಟ್ಟವರು, ಹಾವಿನಿಂದ ಕಚ್ಚಿಸ್ಬೇಕು ಅಂತ ಯೋಚನೆ ಮಾಡಿದವರು, ಈ ಎಲ್ಲರನ್ನು ನಾನು ಮಿತ್ರರಂತೆ ಕಾಣ್ತೇನೆ. ತೇಷ್ವಹಂ ಮಿತ್ರ ಪಕ್ಷೇ ಚ ಸಮಃ ಪಾಪೋಸ್ಮಿ ನ ಕ್ವಚಿತ್. ನಾನು ಯಾರ ಬಗ್ಗೆಯೂ ಇಲ್ಲಿ ತನಕ ಕೆಟ್ಟದ್ದನ್ನು ಯೋಚನೆ ಮಾಡಿಲ್ಲ. ಒಂದು ವೇಳೆ ತಥಾ ತೇನಾದ್ಯ ಸತ್ಯೇನ ಜೀವಂತ ಸುರಯಾಜಕಾಹ, ನನ್ನ ಯೋಚನೆ ಸತ್ಯವಾಗಿದ್ರೆ ನಾನು ಯಾರ ಬಗ್ಗೆಯೂ ಕೆಟ್ಟದ್ದನ್ನು ಯೋಚನೆ ಮಾಡಿಲ್ಲ. ನಂಗೆ ಇಷ್ಟು ಜನ ಉಪದ್ರವ ಕೊಟ್ಟರು ಒಬ್ರಿಗೂ ಹಾನಿಯಾಗ್ಲಿ, ದೇವರೇ ನನ್ನನ್ನು ಕಾಪಾಡು ಅಂತ ಕೇಳದೆ ಹೊರತು ಅವರನ್ನ ಬೀದಿ ಪಾಲ್ ಮಾಡು, ಅನರ್ಥಕ್ಕೀಡು ಮಾಡು, ಕೊಲ್ದು ಬಿಡು ಅಂತ ನಾನು ಯಾವತ್ತೂ ದ್ವೇಷದಿಂದ ಅವರನ್ನ ನಿಗ್ರಹ ಮಾಡುವ ಯೋಚನೆಗಾಗ್ಲಿ ಅಥವಾ ಅವರ ಮುಂದೆ ಅಧಿಕಾರಕ್ಕೆ ಬಂದಾಗ ನೋಡ್ಕೊಳ್ತೇನೆ ಅಂತ ಹಲವು ಆಗ್ಲಿ ಮನಸ್ಸಿನಲ್ಲೂ ನಾನು ಯೋಚಿಸಿಲ್ಲ. ಇದು ಸತ್ಯ ಆದ್ರೆ ಅವರೆಲ್ಲ ಬದುಕಲಿ. ಎಂಥ ಪ್ರಾರ್ಥನೆ ನಮ್ಗೆ ಹೀಗೆ ಪ್ರಾರ್ಥನೆ ಮಾಡ್ಲಿಕ್ಕೆ ಬಂದೀತ ಯಾವತ್ತಾದ್ರೂ? ತುಂಬಾ ಕಷ್ಟ. ಪ್ರಾರ್ಥನೆ ಬಿಡಿ, ನಾವು ಮೊದಲಿಗೆ ಆ ಘಟನೆಯಲ್ಲಿ ಅವರಲ್ಲಿ ಏನೂ ವೈರ ಇಲ್ಲದೆ, ಭೇದ ಯೋಚಿಸದೆ, ಅವರ ಬಗ್ಗೆ ಅಸಹ್ಯ ಪಡದೆ, ಅಥವಾ ಅವರನ್ನ ಪರಿಪೂರ್ಣವಾಗಿ ಒಪ್ಪದೇ ಇದ್ರು ಒಂದಂಶದಲ್ಲಾದ್ರೂ ಒಪ್ಪಿ ಮುಂದೆ ಚರ್ಚೆ ಮಾಡೋಣ ಅಂತ ಹೇಳುವುದಾಗ್ಲಿ ನನ್ ನಾವು ಮಾಡುವುದೇ ಸಾಧ್ಯ ಇಲ್ಲ. ಶುರುವಾಗಲೇ ಗಲಾಟೆನೇ ಶುರು. ವಾದ ಅಂದ್ರೆ ಅದು ಗಲಾಟೆನೇ. ಒಂದು ಸಾಮಾನ್ಯ ಚರ್ಚೆ, ಖುಷಿ ಕೊಡುವ ಚರ್ಚೆ ಅಂತ ಅನ್ನುವ ನಿಟ್ಟಿಗೆ ಅದು ಹೋಗುವುದೇ ಇಲ್ಲ. ಹಾಗಾಗಿ ಪ್ರಹ್ಲಾದ ಈ ಪ್ರಾರ್ಥನೆಯನ್ನು ಮಾಡ್ತಾನೆ.
ಇನ್ನೊಂದು ಮೂರು ಶ್ಲೋಕ ಇದೆ, ಅದನ್ನು ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣಾರ್ಪಣಮಸ್ತು.